ಮಾಲೂರು ತೀರಾ ಫಜೀತಿ ಆಗ್ಬಿಟ್ಟಿದೆ. ಬೋಗಸ್ ದಾಖಲೆಗಳು ಗೋಮಾಳದಲ್ಲಿ ನಡೀತಾ ಇದ್ದಿದ್ದು ನಾವೆಲ್ಲ ಗಮನಕ್ಕೆ ತರ್ತಾ ಇದ್ವಿ. ಈಗ ಸ್ಕೂಲ್ ಜಮೀನು ಹೆಂಗಂದ್ರಂಗೆ ರ್ಯಾಂಡಮ್ ಆಗಿ ಹೊರಟ್ಬಿಟ್ಟಿದ್ದಾರೆ. ಜಿಲ್ಲಾ ಆಡಳಿತ ಎಲ್ಲೋ ಒಂದು ಕಡೆ ಇದರಲ್ಲೆಲ್ಲ ಶಾಮೀಲಾಗಿ ಆಗಿ ಇಲ್ಲಿಗೆ ತಂದು ನಿಲ್ಲಿಸಿದ್ವಿ. ಅಗಳಕೋಟೆ ಜಮೀನು ಬಗ್ಗೆ ನಿನ್ನೆ ನೀಟಾಗಿ ಪ್ರೆಸ್ ಮೀಟ್ ಮಾಡಿದ್ವಿ. ಇದನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದು ರಾಜಕೀಯ ಉದ್ದೇಶ ಇಟ್ಟಿದ್ದಿದ್ರೆ ಎಲ್ ಕೋಲಾರಲ್ಲಿ ಹೆಸರುಗಳು ಹೇಳ್ಬೋದಾಗಿತ್ತು ನಾವು, ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ, ರಾಜಕೀಯವಾಗಿ ನಮಗೆ ಮೈಲೇಜ್ ಬೇಕು ಅಂದಿದ್ರೆ. ಯಾರು ಹೆಸರು ಹೇಳ್ದೆ ಎಷ್ಟಕ್ಕೆ ಲಿಮಿಟ್ ಆಗಿದ್ದೀವಿ ಅಂದರೆ ಐವತ್ತು ಎಕರೆ ಇಪ್ಪತ್ತಾರು ಗುಂಟೆ ಏನು ದಾನ ಮಾಡಿದ್ದಾರೆ ಆ ಜಮೀನನ್ನ ಉಳಿಸೋಷ್ಟಕ್ಕೆ ಮಾತ್ರ ಸೀಮಿತವಾಗಿ ಮಾಡಿರೋಂಥದ್ದು. ಅದಕ್ಕೆ ಏನೇನೋ ಹೇಳಿದ್ದಾರೆ, ಆಮೇಲೆ ಹೇಳ್ತೀನಿ ಏನೇನು ಹೇಳಿದ್ದಾರೆ ಅದಕ್ಕೆಲ್ಲ ಉತ್ತರ. ಸಣ್ಣ ಸಣ್ಣ ವೀಡಿಯೋಗಳೆಲ್ಲ ಮಾಡಿ ಸಣ್ಣದಾಗಿ ಬಿಟ್ಟವ್ರೆ, ಅದಕ್ಕೆ ನೀಟಾಗಿ ಹೇಳ್ತೀನಿ. ಫಸ್ಟು ನಿಮಗೆ ಈ ಅಗಳಕೋಟೆದೇನು ಅಂತ ಬ್ರೀಫ್ ಮಾಡಿಬಿಡ್ತೀನಿ. ಎಳ್ದಾಡೋದು ಬೇಡ, ರಾಜಕೀಯದ ಭಾಷಣ ಆಗೋದು ಬೇಡ, ಯಾರನ್ನು ಟೀಕೆ ಮಾಡೋದು ಅದಕ್ಕೆ ಬಿಟ್ಟು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಡಾಕ್ಯುಮೆಂಟ್ ಪ್ರಕಾರ ಶ್ರೀನಿವಾಸ್ಲು ಅನ್ನೋರು ದಾನ
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಮಾಡ್ತಾರೆ ಈ ಜಮೀನು ಅಗಳಕೋಟೆಗೆ ವಿದ್ಯಾಸಂಸ್ಥೆಗೆ, ಅಂದರೆ ಅವತ್ತಿನ ಮೈಸೂರು ಗವರ್ನರ್ಗೆ. ಅದಕ್ಕೆ ಹಿಂದಕ್ಕೆ ಹೋಗೋಣ, ಏನಕ್ಕೆ ದಾನ ಮಾಡಿದ್ರು ಅನ್ನೋದು. ಅವ್ರು ಮುನ್ನೂರು ಎಕರೆ ಚ ಆಡೋ ಜಮೀನು ಅವ್ರದ್ದು, ಅಲ್ಲಿರೋದಷ್ಟು ಅಷ್ಟು ಜಮೀನು ರೈತರು ವ್ಯವಸಾಯ ಮಾಡ್ತಾ ಇರ್ತಾರೆ. ಇವರು ಗಟ್ಟಿಗರಂತೆ, ಥರ ಪಾಳ್ಯಗಾರ ಥರ ಅವರು, ಅವರು ಬದುಕಿರೋ ಲೈಫ್ ಸ್ಟೈಲು ಎಲ್ಲ ಬಗ್ಗೆ ಹೇಳ್ತಾರೆ. ಅದೆಲ್ಲ ಬರ್ತದೆ ನಾಳೆ, ಈ ಸ್ಲೋವಾಗಿ ಹೋಗುತ್ತೆ. ಅವ್ರು ಹೆಂಗೆ ಬದುಕಿದ್ರು, ಏನೇನು ಇನ್ಸಿಡೆಂಟ್ಸ್ ಆಯಿತು ಅಂತ ಆ ಹಿರಿಯರನ್ನೆಲ್ಲ ಹೋಗಿ ಕೇಳಿದ್ರೆ ಅಲ್ಲಿ ಹೇಳ್ತಾರೆ ಯಾವ ರೀತಿ ಅವರು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳಕ್ಕೆ ಹೋಗ್ತಾರೆ ಆ ಮುನ್ನೂರು ಎಕರೆಗೆ. ಆಗ ಬೆಲೆ ತೀರಾ ಕಡಿಮೆ, ಎಕರೆಗೆ ನೂರಿತ್ತೋ ಇನ್ನೂರಿತ್ತೋ ಬೆಲೆನೇ ಇಲ್ಲ ಜಮೀನಿಗೆ ಅವತ್ತು. ಆವಾಗ ಆ ಜನ ಎಲ್ಲ ತಿರುಗಿ ಬೀಳೋ ಥರ ಆಗ್ತದೆ ಅವ್ರಿಗೆ. ಇದರಿಂದ ಅವರು ಮನ್ನ ಇದು ಏನೋ ಜನ ನಮ್ಮ ಮೇಲೆ ರಿವಾಲ್ಟ್ ಆಗಂಗವ್ರೆ ಅಂತೇಳಿ ಏನು ಮಾಡ್ತಾರೆ ಅಂದರೆ, ಐವತ್ತು ಎಕರೆನ ನಾನು ದಾನ ಮಾಡಿಬಿಡ್ತೀನಿ ಊರಿಗೆ ಅಂತೇಳಿ ಹೇಳ್ತಾರೆ.
ಆಗ ಆ ಸಿಚುವೇಶನಲ್ಲಿ ಅವರು ಈ ಒಂದು ವಿದ್ಯಾಸಂಸ್ಥೆ ಮಾಡೋಣ, ಹೆಂಗೂ ಕೊಡೋದು ಕೊಡ್ತೀವಿ ಅಂತೇಳಿ ನಿರ್ಧಾರ ಮಾಡಿ ಕೊಟ್ಟಿರುವಂಥದ್ದು. ಅವ್ರ ಮನಸ್ಸಿಚ್ಛೆಯಿಂದನೇ ಕೊಟ್ಟಿರುವಂಥದ್ದು, ಯಾರು ಬಲವಂತನೂ ಅಲ್ಲ. ಕೊಟ್ಟ ಮೇಲೆ ಅದರಲ್ಲಿ ಇ ಸಿ ಕೂಡ ಎಂಟ್ರಿ ಇದೆ, ನಮಗೆ ರಿಜಿಸ್ಟರ್ಡ್ ಸೇ ಇದು ಡೀಡ್ ಮಾಡಿರೋದು. ಬರೀ ಖಾಲಿ ಹಂಗೆ ಬರೆದ್ಬಿಟ್ಟಿದ್ದಿದ್ರೆ ನಾವೆಲ್ಲ ಕ್ವಶನ್ ಮಾಡ್ಬೋದಾಯ್ತು ಇದರಲ್ಲೇ ಸ್ಯಾಂಟಿಟಿ ಬಗ್ಗೆ. ರಿಜಿಸ್ಟರ್ಡ್ ಆ ಕಾಲಕ್ಕೆ ಇಂಗ್ಲೀಷಲ್ಲಿ ಬರೆದು ನೀಟಾಗಿ ಸ್ಪೆಸಿಫಿಕ್ಕಾಗಿ ಏನು ಇಂಟೆನ್ಷನ್ ಅಂತ ಮಾಡಿ ಹೋಗಿದ್ದಾರೆ. ಅದಾದಮೇಲೆ ಆ ಸೇ ಗಿಫ್ಟ್ ಡೀನ ಬಚ್ಚಿಟ್ಬಿಡ್ತಾರೆ ಅವ್ರ ಮಕ್ಕಳು. ಇವರೆಲ್ಲ ಹಳ್ಳಿ ಜನ ಅಲ್ಲಿ ಹೋಗೋದು ಬಿಡ್ತಾರೆ, ನಮ್ಗಾಗೋಯ್ತಲ್ಲ ಇನ್ನು ಸ್ಕೂಲ್ ಜಮೀನು ಅಂದ್ಕೊಂಡು ಸುಮ್ಮನೆ ಇದ್ಬಿಡ್ತಾರೆ. ಸ್ಕೂಲ್ದೇ ಅಂದ್ಕೊಂಡೇ ಇರ್ತಾರೆ ಹಿರಿಯರೆಲ್ಲ, ಒಂದು ಜನ್ರೇಷನ್. ಇವ್ರು ಏನು ಮಾಡ್ತಾರೆ, ಅದನ್ನೆಲ್ಲ ಮುಚ್ಚಿಟ್ಟು ಒಂದು ವಿಭಾಗ ಅಂತ ಮಾಡ್ಕೋತಾರೆ. ಶ್ರೀನಿವಾಸ್ಲು ಅವ್ರಿಗೆ ವಯಸ್ಸಾಗಿರುತ್ತೆ ಅಂದ್ಕೊಂಡಿದ್ದೀನಿ, ಅವ್ರ ಗಮನಕ್ಕೂ ಬರದೆ ಆ ಮಕ್ಕಳು ಅವ್ರ ಸಂಬಂಧಪಟ್ಟರೆಲ್ಲ ಒಂದು ಗೊತ್ತಿಲ್ಲದೆ ಅವ್ರಿಗೆ ಗೊತ್ತಿಲ್ಲದೆ ಒಂದು ವಿಭಾಗ ಅಂತ ಮಾಡಿ ಸೈನ್ ಮಾಡಿಸ್ಬಿಡ್ತಾರೆ. ಅವ್ರು ಅನ್ಕೊಂಡಿರ್ತಾರೆ ಇನ್ನೂರು ಎಕರೆ ಉಳ್ದಿರೋ ಇನ್ನೂರು ಎಕರೆಗೆ ಮಾಡಿಸ್ತಾ ಇದ್ದಾರೆ ಅಂತ. ಇವ್ರು ಈ ಐವತ್ತು ಎಕರೆನೂ ಸೇರಿಸಿ ಮಾಡಿಸ್ಬಿಟ್ಟಿದ್ದಾರೆ. ವಿಭಾಗ ಮಾಡಿಸಿ ಕೃಷ್ಣಪ್ಪನವ್ರಿಗೆ ಮಾರಾಟ ಮಾಡಿರೋದು. ಕೃಷ್ಣಪ್ಪನವರು ತಗೊಬಿಡ್ತಾರೆ. ಆಮೇಲೆ ಅವ್ರಿಗೂ ಗೊತ್ತಾಗುತ್ತೆ ಇದು ಸ್ಕೂಲಿಗೆ ಸೇರಿಂಥ ಜಮೀನು, ಏನೋ ಮುಂದಕ್ಕೆ ತಪ್ಪಾಗ್ತದೆ ಅಂತೇಳಿ ಅವರು ಸೇಲ್ಗಿಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ನಡೆದಿರಕ್ಕಂತೆ ಸೇಲ್ಗಿಟ್ಟಾಗ ಇವ್ರು ಯಾರೋ ತಗೋತಾರೆ, ಯಾವುದೋ ಯುನೈಟೆಡ್ ಎಸ್ಟೇಟ್ಸು ತಗೊಂಡು ಅವ್ರು ತಗೊಂಡಾಗ ಅವ್ರಿಗೂ ಗೊತ್ತಾಗುತ್ತೆ. ಈ ಸಿಲಿ ಎಂಟ್ರಿ ಇರ್ತದಲ್ಲ, ಎನಿ ಡಾಕ್ಯುಮೆಂಟ್ ತಗೋಬೇಕಂದ್ರೆ ಇದೇನು ಅಂತೆಲ್ಲ ಕೇಳಿದಾಗ ನಾವೇನೋ ನೋಡ್ಕೋತೀವೋ ಮಾಡ್ಕೋತೀವೋ ಅಂತೇಳಿ ತಗೊಂಡು ರಿಜಿಸ್ಟ್ರ್ ಮಾಡ್ಕೋತಾರೆ. ಕನ್ವರ್ಷನ್ಗೆ ಹೋಗ್ತಾರೆ. ಕನ್ವರ್ಷನ್ಗೆ ಹೋದಾಗ ಕೂಡ ಡಿ ಸಿ ಅವ್ರ ಗಮನಕ್ಕೆ ಬಂದೇ ಬರುತ್ತದೆ ಇ ಸಿ ಎಂಟ್ರಿ. ಎರಡು ಮೂರು ತಿಂಗಳ ಕಾಲ ಕನ್ವರ್ಷನ್ ನಿಲ್ಲಿಸಿರ್ತಾರೆ, ಖಾತೆ ಮಾಡೋದು ಸಹ ನಿಲ್ಲಿಸಿರ್ತಾರೆ, ಅದೆಲ್ಲ ಇರುತ್ತೆ. ನೀವು ಖಾತೆ ಹಾಕಿದ್ದೆ ಯಾವಾಗ, ಕನ್ವರ್ಷನ್ ಫೈಲ್ ಮಾಡಿದ್ದೆ ಯಾವಾಗ, ನೀವು ಪತ್ತೆದಾರಿ ಮಾಡಿದ್ರೆ ಸಿಕ್ಕೋಗುತ್ತೆ. ಯಾಕೆ ಇಷ್ಟು ದಿನ ಪೆಂಡಿಂಗ್ ಇತ್ತು, ಯಾರ ಕೈಯಲ್ಲೋ ಏಳ್ಸೋದ ಪಳ್ಸೋದ ಮಾಡಿ ಕನ್ವರ್ಷನ್ ಆಗೋಗುತ್ತೆ, ಇವ್ರು ರಿಜಿಸ್ಟ್ರು ಮಾಡ್ತಾರೆ. ಯಾವಾಗ ಇದು ಬೆಳಕಿಗೆ ಬರ್ತದೆ, ನೀವೆಲ್ಲ ಹೇಳ್ತೀರಿ ಇಷ್ಟು ದಿನ ಯಾಕೆ ಸುಮ್ಮನೆ ಕೂತಿದ್ರಿ ಅಂತ. ಇವ್ರು ಕಾಂಪೌಂಡ್ ಹಾಕಕ್ಕೆ ಹೋಗ್ತಾರೆ. ಆವಾಗ ಸುತ್ತಮುತ್ತ ಊರುಗಳವರೆಲ್ಲ ಇದು ಸ್ಕೂಲ್ ಜಮೀನಲ್ವಾ, ಇವ್ರು ಯಾರೋ ಕಾಂಪೌಂಡ್ ಹಾಕಕ್ಕೆ ಬಂದವ್ರೆ ಅಂತ ಶುರು ಆಗ್ತದೆ. ಆವಾಗ ದಾಖಲೆಗಳನ್ನ ಹುಡ್ಕಂತ ಕೆಲಸ ಆಗ್ತದೆ. ನಮ್ಮ ಗಮನಕ್ಕೆ ಅವಾಗ ತರ್ತಾರೆ. ತಗೊಂಬಂದಿದ್ದು ಟ್ವೆಂಟಿ ಫೋರ್ ಅವರ್ಸಲ್ಲೇ ನಾನು ಬರೀ ನಾನೇ ಮಾಡಿದ್ರೆ ಇದಕ್ಕೆ ಬರೀ ಇಲ್ಲಿಗೆ ಸೀಮಿತ ಆಗ್ತೀವಿ ಅಂತೇಳಿ ಸುಧಾಕರ್ ಅವ್ರ ಗಮನಕ್ಕೆ ತಂದಾಗ, ಸುಧಾಕರ್ ಅವ್ರು ನನಗೂ ಈ ಜಮೀನು ತಗೊಳಕ್ಕೆ ಹೇಳಿದರು, ಇಂಟ್ರೆಸ್ಟ್ ಆಗಲಿಲ್ಲ ಹೊರಟೆ ಅಂತ ಹೇಳ್ತಾರೆ. ಅದನ್ನು ಬೇರೆ ರೂ ಸ್ಟೋರಿನೇ ಮಾಡಾರೆ, ಆಮೇಲೆ ಹೇಳ್ತೀನಿ. ಜಮೀನು ನೋಡೋದು ಸಹಜ ಅಲ್ಲ. ಹೋಗಿದ್ರು, ಏನೋ ಸೆಟ್ ಆಗಲಿಲ್ಲ, ಕ್ಲೋಸ್ ಆಗಿರುತ್ತೆ.
ಈ ಜಮೀನು ಯಾವಾಗ ಗೊತ್ತಾಯಿತು ಅಂತ ಹೇಳಿದ್ದಕ್ಕೆ ನಿನ್ನೆ ಯಾರೋ ಒಬ್ಬರು ಕೇಳ್ತಾ ಇದ್ದಾರೆ, ಐವತ್ತು ವರ್ಷದಿಂದ ಏನು ಮಾಡ್ತಾಯಿದ್ರಿ ಅಂತ. ಗೊತ್ತಾಗಿದ್ದ ತಕ್ಷಣವೇ ರಿಯಾಕ್ಟ್ ಮಾಡಿದ್ರು. ಇಲ್ಲಿ ತನಕ ಬಂದು ನಿಂತಿದೆ. ಆ ಜಮೀನ ಉಳಿಸೋಂಥದ್ದು ಬಿಟ್ಟು ಉಳಿದಿದ್ದು ಏನೂ ಉದ್ದೇಶ ಇಲ್ಲ ಇವರಿಗೆ. ಈ ಜಮೀನಿಗೆ ಸಂಬಂಧಪಟ್ಟಂಗೆ ಮಕ್ಕಳಿಗೆ ಸೇರ್ಬೇಕಾದ ಜಮೀನು ಒಂದು ಇನ್ಸ್ಟಿಟ್ಯೂಷನ್ ಮಾಡ್ಬೋದು. ಇವತ್ತು ಎಲ್ಲೂ ಜಮೀನಿಲ್ಲ ಅಂತ ಶೆಟ್ರ್ ಕಾಲದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಬಂದು ವಾಪಸ್ ಹೋಯ್ತು. ಗಮನಕ್ಕೆ ಬಂದಿದೆ ಅಂದ್ಕೊಂಡಿದ್ವಿ. ಇಂಜಿನಿಯರಿಂಗ್ ಕಾಲೇಜ್ ಬಂತು, ಜಮೀನು ಸಿಗಲಿಲ್ಲ, ವಾಪಸ್ ಹೊರಟೋಯ್ತು. ಈಗ ನೋಡಿದ್ರೆ ಎಲ್ಲ ಗೋಮಾಳಗಳು ಇಪ್ಪತ್ತು ಎಕರೆ ಚಕ್ಕ ಉದ್ಭವ ಆಗ್ಬಿಟ್ಟವೆ. ಅಂಥದಕ್ಕೆ ಸೀಮಿತ ಆಗಲಿ. ಸುಧಾಕರ್ ಅವರು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಗಮನಕ್ಕೆ ತಂದು ಒಂದು ಒಳ್ಳೆ ಎಜುಕೇಷನ್ ಇನ್ಸ್ಟಿಟ್ಯೂಟ್ನ ಅಲ್ಲಿ ಸ್ಥಾಪನೆ ಮಾಡೋಣ ಅಂತ ಭರವಸೆ ಕೂಡ ಕೊಟ್ಟು ಹೋಗಿದ್ದಾರೆ. ಇಲ್ಲಿಗೆ ಬಂದು ನಿಂತಿದೆ. ನಿಮ್ಮಲ್ಲಿ ಮಾಧ್ಯಮದವರಲ್ಲಿ ಮನವಿ ಮಾಡೋದೇನೆಂದರೆ, ಇದು ರಾಜಕಾರಣನೆಲ್ಲ ಸೈಡ್ಗಿಟ್ಟು ಈ ಥರ ಎಲ್ಲೋರೋ ಬಂದು ರಾಜಾರೋಷವಾಗಿ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡ್ಕೊಂಡು ಸರ್ಕಾರಿ ಜಮೀನನ್ನ ಸ್ಕೂಲಿಗೆ ಸೇರ್ಬೇಕಾದ ಜಮೀನು ಗೊತ್ತಿದ್ರೂ ತಗೊಂಡು ಇವರು ಮೀಸೆ ಹಿಡ್ಕೊಂಡು ಬೌನ್ಸರ್ಗಳು ಕರ್ಕೊಂಡೋಗಿ ಕಾಂಪೌಂಡ್ ಹಾಕೋ ಮಟ್ಟಕ್ಕೆ ಹೋದಾಗ ನಾವೆಲ್ಲ ಇದನ್ನು ಸೈಡ್ಗಿಟ್ಟು ಒಗ್ಗಟ್ಟಾಗಿ ಅದನ್ನ ಉಳ್ಸೋಂಥ ಕೆಲಸ ಮಾಡಬೇಕು. ಮಾಲೂಲಿ ಇಷ್ಟಿಲ್ಲಿ ಇದು ಉಳ್ದೋಗ್ಬೇಕು. ಸ್ಕೂಲ್ ಜಮೀನು ಹಿಂಗಾಗಿತ್ತಂತೆ, ಎಲ್ಲರೂ ಸೇರಿ ಆ ಜಮೀನನ್ನ ಉಳಿಸಿದ್ರಂತೆ ಅಂತ ಆಗಲಿ. ನನಗೆ ಬರೋದೇ ಬೇಡ ಅದು. ನೀವು ಮಾಧ್ಯಮದವರು ಅಷ್ಟೇ ಎಲ್ಲ ಸೈಡ್ಗಿಟ್ಟು ಆ ಜಮೀನು ಮಾತ್ರ ಗಮನಿಸಿ. ಈಗ ಇನ್ನೇನು ವಿಷಯ ಎತ್ತೋದು ಬೇಡ, ಅವ್ರು ಮಾಡಲಿಲ್ಲ ಇವ್ರು ಎತ್ತಿದ್ರು ಅನ್ನೋದು ಬೇಡ. ಆ ಜಮೀನು ಉಳಿಲಿ ಅನ್ನೋದಕ್ಕೆ ನಿಮಗೆಲ್ಲ ಗಮನಕ್ಕೆ ತಂದಿದ್ದೀನಿ. ಏನೇನು ಆಗಿದೆ ಅಂತಲೂ ಹೇಳ್ತೀನಿ. ಫಸ್ಟು ಇ ಸಿ ಎಂಟ್ರಿ ಆಗಿರೋದು. ಆಮೇಲೆ ನಿಮಗೆ ನೋಡಿ ಈ ಅಸೆಟ್ ರಿಜಿಸ್ಟರ್ ಅಂತಾರೆ. ಅಸೆಟ್ ರಿಜಿಸ್ಟರ್ ಯಾವುದರಲ್ಲಿ? ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಅಸೆಟ್ ರಿಜಿಸ್ಟ್ರಲ್ಲಿ ಕೂಡ ಇದೆ. ಆಮೇಲೆ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಇದೊಂದು ನೈಂಟಿ ಸಿಕ್ಸ್ ಪೇಪರಲ್ಲಿ ನೈಂಟಿ ಸಿಕ್ಸ್ ಪೇಪರಲ್ಲೇ ಬಂದಿದೆ, ಸ್ಕೂಲ್ ಜಮೀನ ಒಡೆಯ ಕೊಟ್ಟವ್ರೆ, ಇದನ್ನು ತಡೀರಿ ಅಂತ. ನೈಂಟಿ ಸಿಕ್ಸ್ ಬಂಡವಾಳಶಾಹಿಗಳಿಂದ ಭೂ ಕಬಳಿಕೆ, ಚಿಕ್ಕದು ಬಂದಿದೆ, ದೊಡ್ಡ ಆರ್ಟಿಕಲ್ಲು ಬಂದಿದೆ. ಇದನ್ನೆಲ್ಲ ಇವಾಗ ನಾವು ಹೋಗಿ ಇನ್ಸರ್ಟ್ ಮಾಡೋಕ್ಕಾಗಲ್ಲ. ಹೌದು, ಆಗ ಜೆ ಡಿ ಬರೆದಿರೋದು joint director with extent with survey number. ನಮ್ಮ ಜಾಗ ಇದು, ನಮ್ಮ ಜ ಎಜುಕೇಷನ್ ಡಿಪಾರ್ಟ್ಮೆಂಟ್ ಸೇರಬೇಕಾಗಿರೋದು, ಇದನ್ನು ಉಳಿಸ್ರಿ, ಪರಬಾರೆ ಮಾಡಬಾರ್ದು. ನೈಂಟಿ ಸಿಕ್ಸಲ್ಲಿ, ನೈಂಟಿ ಸೆವೆನಲ್ಲಿ ಒಂದಾಗಿದೆ, ನೈಂಟಿ ಟೂಲಿ, two thousand four, two thousand ten letter correspondence ಯಾವ ರೀತಿ ಆಗಿದೆ ಅಂದರೆ, ಸಬ್ ರಿಜಿಸ್ಟರ್ ಕೂಡ ಕೊಟ್ಟಿದ್ದಾರೆ. ತಹಸೀಲ್ದಾರ್ಗೆ ನಮಗೆ ಮಾಡಿಕೊಡಿ, ಸಬ್ ರಿಜಿಸ್ಟರ್ಗೆ ಏನಂತ ಕೊಟ್ಟಿದ್ದಾರೆ, ಪರಬಾರೆ ಮಾಡಿಕೂಡ್ದು ಅಂತಲೂ ಕೊಟ್ಟಿದ್ದಾರೆ. ಅಂದ್ರೂ ಇವರೆಲ್ಲ ಶಾಮೀಲಾಗಿ, ಮೇಯ್ನ್ ಅಧಿಕಾರಿಗಳು ಶಾಮೀಲಾಗಿ ಈ ಮಟ್ಟಕ್ಕೆ ಬಂದಿರೋದು.
ಎಲ್ಲೇ ಕ್ವಶನ್ನು ಎನ್ ರವಿಕುಮಾರ್ ಅವರು ಕೂಡ ಕೇಳ್ತಾರೆ ರೀಸೆಂಟಾಗಿ. ಏನು ಕೊಟ್ಟಿದ್ದಾರೆ ಉತ್ತರ ಅಂದರೆ, ಇದು ಹೌದು ಎಜುಕೇಷನ್ ಡಿಪಾರ್ಟ್ಮೆಂಟೇ ಇದು ಜಾಗ ಅಂತ ಒಪ್ಕೊಂಡಿದ್ದಾರೆ ಸರ್ಕಾರ. ಒಪ್ಕೊಂಡು ಇದನ್ನು ಉಳಿಸ್ಕೊತೀವಿ ಉತ್ತರ ಕೊಟ್ಟಿದ್ದಾರೆ. ಪ್ರತಿ ಒಂದರಲ್ಲೂ ಅವರು ಸಿಗಾಕತ್ತಾರೆ, ಯಾರೂ ಮಾಡೋಕ್ಕಲ್ಲ. ಇದು registered deed, gift deed, written in English nineteen fifty ಫೈವಲ್ಲೇ ಸ್ಪಷ್ಟವಾಗಿದೆ. ಇದು ಅವತ್ತು ವಿದ್ಯಾಮಂತ್ರಿಗಳಿಗೆ ಬರೆದಿರೋ ಲೆಟ್ರು, ವಿದ್ಯಾಮಂತ್ರಿಗಳಿಗೆ ಉಳಿಸ್ಕೊಡ್ರಿ ಅಂತ. ಯಾರೋ ಮನ್ಸು ಮಾಡ್ತಾರೆ, ಒಬ್ಬೊಬ್ರು ಬರ್ತಾರೆ ನಮ್ಮಂಥವ್ರು ಹುಚ್ಚರು ಅವಾಗವಾಗ, ಹಾಂ ಹುಚ್ಚಿನ ಪಟ್ಟ ಕಟ್ಟಿಸ್ಕೊಳ್ಳೋಕ್ಕೆ ಅಂಥವ್ರು ಅವಾಗವಾಗ ಇಂಥ ಕೆಲಸ ಮಾಡಿರ್ತಾರೆ. ಇದೆಲ್ಲ ಅವ್ರು ಮಾಡಿರೋದು. ತಲೆ ಇದ್ದಿದ್ರೆ ದುಡ್ಡು ತಗೊಂಡು ಸುಮ್ಮನೆ ಆಗ್ಬೋದಾಗಿತ್ತು ಅವರು. ಹಾಂ, ಇದು ನೋಡಿ ಕರಸ್ಪಾಂಡೆನ್ಸ್, ಇನ್ನೊಂದು ಲೆಟ್ರು ವಾಪಸ್ ಬರೀತಾರೆ, ಯಾಕೆ ನೀವು ಹಿಂಗೆ ಮಾಡಲಿಲ್ಲ, ಇಷ್ಟುವರೆಗೂ ಯಾಕೆ ಮ್ಯುಟೇಷನ್ ಆಗಲಿಲ್ಲ ಅಂತಲೂ ಬರೆದಿದ್ದಾರೆ. ಎಲ್ಲ ಇದೆಲ್ಲ ನಾನು ಸರ್ಟಿಫೈಡ್ ಡಾಕ್ಯುಮೆಂಟ್ಸ್ ತಗೊಂಡಿದ್ದೀನಿ. ಇದೇನಾರ ನಾನು ತಗೊಳ್ಳಿಲ್ಲ ಅಂದಿದ್ರೆ ಇಲ್ಲಿ ಕೂತ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ. ಇವತ್ತು ಬಿ ಯು ಆಫೀಸ್ಗೆ ಹೋಗಿ ನೀವು ಕೇಳಿದ್ರು ಸಹ ಕೊಡ್ತಾರೆ ಪ್ರತಿ ಒಂದೂ. ಇದು ಎಲ್ಲೇ ಕ್ವಶನ್ದು ಕಳಿಸಿರೋದು ಉತ್ತರ. So cut and clear case ಇದು. ಎನ್ ರವಿಕುಮಾರ್ ಅವ್ರು ಎಲ್ಲೇ ಕ್ವಶನ್ ತನಕ ನೈನ್ಟೀನ್ ಫಿಫ್ಟಿ ಫೈಯಿಂದ ಮುಗಿಯೋ ತನಕ ಇಲ್ಲಿ ಬಂದಾಗಿದೆ. ನಿಮ್ಗಳಲ್ಲೆಲ್ಲರಿಗೂ ಈ ಒಂದು ಸೆಟ್ ಪೇಪರ್ಸು ನಿಮಗೆ ಎಲ್ಲ ಫೋನ್ ನಂಬರ್ಸ್ಗೂ ಪಿ ಡಿ ಎಫ್ ಮುಖಾಂತರ ಕಳಿಸ್ಕೊಡ್ತೀವಿ. ನೀವು ಎಲ್ಲ ನೋಡ್ರಿ. ಇದನ್ನು ಮಾಡಿ ಇದು ಇವತ್ತು ಹೇಳ್ಬಿಟ್ಟು ಬಿಟ್ಬಿಡೋದಲ್ಲ, ಮತ್ತು ಕೋರ್ಟ್ ಮೆಟ್ಲಿಗೆ ಹೋಗಿ ಮಾಡಿಸ್ಕೊಬರೋದಲ್ಲ ಇದು. ಇದನ್ನ ಇಲ್ಲೇ ಮಟ್ಟ ಹಾಕಿ ಇಲ್ಲಿ ಯಾರ ಮೇಲೂ ದ್ವೇಷ ಮಾಡಿ ಎಳ್ದಾಡ್ಕೊಂಡು ಹೋಗೋಕ್ಕಲ್ಲ. ಈಗ ಸ್ಕೂಲ್ ಜಮೀನು ಅಕಸ್ಮಾತ್ ಇವ್ರು ಗೊತ್ತಿಲ್ಲದೆ ತಗೊಂಡವರೋ ಗೊತ್ತಿಲ್ಲದೆ ತಗೊಂಡವರೋ ಸ್ಕೂಲ್ಗಳಿಬೇಕು. ಅವ್ರನ್ನೂ ಡೈರೆಕ್ಟಾಗಿ ಯಾರು ತಗೊಂಡಿರೋರ ಮೇಲೆ ನಾವು ಹಿಂಗೆ ಮಾಡಿದ್ರೆ ಹಂಗೆ ಮಾಡಿದ್ರಿ ಅಂತ ಹೇಳಕ್ಕೆ, ಯಾಕಂದರೆ ಇದು ನೈನ್ಟೀನ್ ಫಿಫ್ಟಿ ಫೈಯಲ್ಲಿ ಆಗಿರೋದು, ಈಗ ಸೇಲ್ ಡೀಡು, ಆ ಮಧ್ಯ ವ್ಯತ್ಯಾಸಗಳಾಗಿರೋದು. ನೋಡಿ ತಗೊಂಡಿದ್ರೆ ವಾಪಸ್ ಕೊಡ್ರಿ, ನೋಡಿಲ್ಲ ತಗೊಂಡಿದ್ರೆ ಬಂದು ನಿಮ್ಮ ಏನು ಯಾರು ನಿಮಗೆ ಮಾರೋರೆ ಅವ್ರ ಹತ್ರ ಹೇಳಿ ವಾಪಸ್ ಕೊಡಿಸಿ. ಸರ್ಕಾರ ಡಿಫಾಲ್ಟ್ ಅದು ಮಾಡಲೇಬೇಕಾಗ್ತದೆ. ಯಾವತ್ತು ಫಸ್ಟ್ ಆಗಿದೆ ಅದಕ್ಕೆ ಪ್ರಾಮುಖ್ಯತೆ ಇರೋದು. ಆಮೇಲೆ ಆಗಿರೋದೆಲ್ಲ ಬೋಗಸ್ಸು. ಆಮೇಲೆ ಇನ್ನು ಕೆಲವು ಆರ್ಡರ್ಸ್ನೆಲ್ಲ ಇನ್ಸರ್ಟ್ ಮಾಡಿದ್ದಾರೆ, ಇನಾಮ್ ಅಬಲಿಷನ್ ಆ್ಯಕ್ಟ್ ಅಂತೆ, ಫಿಫ್ಟಿ ನೈನಲ್ಲಿ ವಾಪಸ್ ತಗೊಂಡ್ರು. ಇವೆಲ್ಲ ಕಟ್ಟುಕತೆ ಮಾಡೋಕ್ಕೆ ಹೋದರೆ ನಿಮ್ಮ ಮುಖಾಂತರ ಮಾಡ್ತಾ ಇರೋರು ತಿಳಿಸ್ತೀನಿ, ಇನ್ನೂರ ಅರವತ್ತೆರಡು ಎಕರೆ ಒಟ್ಟಾಗುತ್ತೆ.
ನೀವು ಇನ್ಸರ್ಟ್ ಮಾಡಿರೋದು ಅಂತ ಗೊತ್ತಾಗಿ ಅಲ್ಲೇನಾದ್ರು ತಪ್ಪು ನಡೆದಿದೆ ಅಂತ ಇದ್ದರೆ ಇನ್ನೂರ ಅರವತ್ತೆರಡು ಎಕರೆನೂ ಹೊಟ್ಟೋಗುತ್ತೆ. ಅದಾಗೋದು ಬೇಡ, ಬರೀ ಐವತ್ತು ಎಕರೆ ಇಪ್ಪತ್ತಾರು ಗುಂಟೆ ಉಳಿಲಿ.